ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel Kavitha S K vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಸಂಡೇ ನನ್ನ ಡೈಲಿ ರುಟೀನ್ ವ್ಲಾಗ್ ಆಗಿರುತ್ತೆ. ಸೊ ಏನೆಲ್ಲ ಇರುತ್ತೆ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ಹಾಗಿದ್ರೆ ವಿಡಿಯೋ ಕಂಟಿನ್ಯೂ ಮಾಡೋಣ. ಮೊದಲನೇದಾಗಿ ಬೆಳಗ್ಗೆ ನಾನಿವತ್ತು ಪೂರಿ ಸಾಗು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಬಟಾಣಿ ಕಾಳು, ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು ಎಲ್ಲದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ನಾನು ಕುಕ್ಕರ್ಗೆ ಹಾಕೋಬೇಕಾಗಿತ್ತು, ಅದು ಯಾವ ಒಂದು ಜ್ಞಾನದಲ್ಲಿ ನಾನು ಅದಕ್ಕೆ ಒಗ್ಗರಣೆಗೆ ಹಾಕ್ಕೊಂಡೆ ಅನ್ನೋದೇ ಗೊತ್ತಿಲ್ಲ. ಏನು ಮಾಡೋಕ್ಕಾಗುತ್ತೆ, ಆಲ್ರೆಡಿ ಹಾಕ್ಬಿಟ್ಟಿದೆ. ಸ್ವಲ್ಪ ಹೊತ್ತು ಬೇಯಲಿ, ಆಮೇಲೆ ಕುಕ್ಕರಿಗೆ ಚೇಂಜ್ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಸೊ ಹಾಗೆ ಒಗ್ಗರಣೆಗೆ ಹಾಕ್ಕೊಂಡೆ. ಸೊ ಚಪಾತಿ ಹಿಟ್ಟು ಕೂಡ ಕಲಸಿಟ್ಕೊಂಡಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಶಿವವರೆಗೂ ಕೂಡ ರಜೆ ಇತ್ತು. ಹಾಗಾಗಿ ಭಾನುವಾರ ಅಂತ ಬಂದ್ರೇ ಮಾಮೂಲಿ ಮನೆ ಕ್ಲೀನಿಂಗು ಅದು ಇದು ಅಂತ ಕೆಲಸ ಇದ್ದೇ ಇರುತ್ತೆ. ಸ್ವಲ್ಪ ಬೇಗ ಅಡುಗೆ, ಊಟ, ತಿಂಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಆಮೇಲೆ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೋಬೋದು ಅಂತ ಮಾಡ್ಕೋತಾ ಇದ್ದೀನಿ. ಹಾಗೆ ಅವ್ರ ಫ್ರೆಂಡ್ನು ಕೂಡ ಇವತ್ತು ತಿಂಡಿ ಕರೆದಿದ್ರು, ಅದಕ್ಕೋಸ್ಕರ ಸ್ವಲ್ಪ ಜಲ್ದಿ ಜಲ್ದಿ ಮಾಡಿಕೊಂಡ್ರೆ ಅಡುಗೆ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ, ಮತ್ತು ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ಹಾಗೆಯೇ ಇವತ್ತು ಸ್ವಲ್ಪ ಆಚೆ ಹೋಗಬೇಕು, ಏನೇನೋ ಸ್ವಲ್ಪ ಐಟಮ್ಸ್ಗಳೆಲ್ಲ ತರಬೇಕು. ಹೊಸದಾಗಿ ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಕೆಲವೊಂದೊಂದು ಐಟಮ್ನ ಪರ್ಚೇಸ್ ಮಾಡೋದಿತ್ತು. ನೋಡೋಣ, ಒಂದು ಎರಡು ಮೂರು ಜನ ಕೇಳಿದ್ರು, ಸಂಡೇ ಇವತ್ತು ಬಾಗಿಲು ಹಾಕಿರುತ್ತೆ ಅಂಗಡಿಗಳ್ದೆಲ್ಲ ಅಂತ ಹೇಳಿದ್ರು. ನೋಡೋಣ, ಹೋಗೋದು ಹೋಗೋಣ, ಅಕಸ್ಮಾತ್ ಏನಾದ್ರೂ ಓಪನ್ ಇದ್ದರೆ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ನಾನು ಎಣ್ಣೆನ ಕಾಯ್ಲಿಕ್ಕೆ ಇಟ್ಕೊಂಡು ಸ್ವಲ್ಪ ಪೂರಿನೂ ಕೂಡ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಎಷ್ಟೊತ್ತಾದ್ರೂ ಸಾಗು ಕೂಡ ಬೇಯಲಿಲ್ಲ, ಅದಕ್ಕೋಸ್ಕರ ಕುಕ್ಕರ್ಗೆ ಚೇಂಜ್ ಮಾಡಿಕೊಂಡು ಅದರಲ್ಲಿ ಒಂದು ನಾಲ್ಕೈದು ವಿಷಲ್ ಹಾಕ್ಸ್ಕೊಂಡ್ರೆ ಸ್ವಲ್ಪ ಬೇಗ ಬೇಗ ಆಗುತ್ತೆ ಅಂತ ಕುಕ್ಕರಿಗೆ ಹಾಕ್ಕೊಂಬಿಟ್ಟು ಇವಾಗ ಒಂದು ನಾಲ್ಕು ವಿಷಲ್ ಹಾಕಿಸ್ಕೊತೀನಿ. ಆಲ್ರೆಡಿ ಇವಾಗ ನಾನು ಪೂರಿನೂ ಮಾಡಿಟ್ಕೊಂಡಿದ್ದೀನಿ, ನಾನು ಅವ್ರಿಗೆ ತಿಂಡಿ ಕೊಡಬೇಕು. ಸೊ ನಾನು ಮಾಮೂಲಿ ಪೂರಿ ಎಲ್ಲ ಮಾಡೋದಾದರೆ ಎಣ್ಣೆ ಹಚ್ಬಿಟ್ಟು ಅರಿತೀನಿ ಪೂರಿನ. ಸೊ ಇವತ್ತು ಸ್ವಲ್ಪ ಟೈಮ್ ಆಗುತ್ತೆ, ಎಣ್ಣೆ ಎಲ್ಲ ಹಚ್ಕೊಂಡದೆಲ್ಲ ರಿಸ್ಕ್ ಮಾಡ್ಕೊಂಡು ಕುತ್ಕೊಳ್ಳೋದ್ರ ಬದಲು ಸ್ವಲ್ಪ ಹಿಟ್ಟಲ್ಲೇ ಪೂರಿ ಲಟ್ಟಿಸ್ಕೊಳ್ಳೋಣ ಅಂದ್ಕೊಂಡೆ. ಆದರೆ ಎಣ್ಣೆ ಎಲ್ಲ ಹಾಳಾಗೋಯ್ತು. ನಾನು ಈ ಕಾರಣಕ್ಕೇ ಪೂರಿ ಮಾಡಬೇಕಾದ್ರೆ ನಾನು ಜಾಸ್ತಿ ಹಿಟ್ಟೆಲ್ಲ ಹಾಕ್ಕೊಂಡು ಪೂರಿ ಅರಿಲಿಕ್ಕೆ ಹೋಗಲ್ಲ, ಆದಷ್ಟು ನಾನು ಎಣ್ಣೆಲೇ ಪೂರಿನ ಅರಿಯೋದು. ಬಟ್ ಹಿಟ್ಟೆಲ್ಲ ನೋಡ್ತಾ ಇರ್ಬೋದು ನೀವು ಬಾಣಲಿ ಒಳಗೆ ಯಾವ ಥರ ಕಾಣಿಸ್ತಾ ಇದೆ ಅಂತ, ಆ ಥರ ಹಾಳಾಗ್ಬಿಡುತ್ತೆ. ಅದು ಒಗ್ಗರಣೆಗೆ ಹಾಕ್ಬೇಕಾದ್ರೂ ಕೂಡ ಅಷ್ಟು ಚೆನ್ನಾಗಿ ಬರಲ್ಲ, ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಬರುತ್ತೆ. ನಾವೇನೇ ಅದನ್ನು ಜರಡಿ ಮಾಡಿ ಇದು ಮಾಡಿ ಇಟ್ಟರು ಕೂಡ ಅದು ಆ ಥರ ಬಂದೇ ಬರುತ್ತೆ ಹಿಟ್ಟಿಂದು. ಸೊ ಆದರೆ ಏನು ಮಾಡೋಂಗಿಲ್ಲ, ಟೈಮು ಇರಲ್ಲ ಅಂತಂದರೆ ಹಿಂಗೆ ಅರ್ಜೆಂಟಾಗಿ ಮಾಡ್ಕೊಳ್ಳೇಬೇಕಾಗುತ್ತೆ.
ತಿಂಡಿ ಎಲ್ಲ ಕೊಟ್ಟು ನಾನು ಕೂಡ ತಿಂಡಿ ತಿಂದು ಹಾಗೆ ಆಚೆ ಬಂದು ಏನೋ ಗಲಾಟೆ ಆಗ್ತಾಯಿದೆ ಅಂತ ನೋಡೋಣ ಅಂತ. ಬಟ್ ಅವತ್ತು ಆರ್ಮಿದು ಎಂಟ್ರೆನ್ಸ್ ಎಕ್ಸಾಮ್ ಇತ್ತಂತೆ. ಸೊ ಅದನ್ನು ಬರೀಲಿಕ್ಕೆ ಅಂತ ಬಂದಿರೋ ಅಂತ ಹುಡುಗರು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ನನಗಂತೂ ಅದನ್ನು ನೋಡಿನೇ ಶಾಕ್ ಆಗೋಯ್ತು. ಸುಮಾರು ಒಂದು ಗಂಟೆವರೆಗೂ ಹೋಗ್ತಾನೇ ಇದ್ದರು. ಅಷ್ಟು ಜನ ಎಕ್ಸಾಮ್ ಬರೀಲಿಕ್ಕೆ ಬಂದಿದ್ದರು. ಪಾಪ ಎಷ್ಟೆಲ್ಲ ಕನಸು ಕಟ್ಕೊಂಡು ಬಂದಿದ್ರು ಮಕ್ಕಳು ಗೊತ್ತಿಲ್ಲ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಪ್ರತಿಯೊಬ್ಬ ಗಂಡು ಮಗುನೂ ಕೂಡ ಇದೇ ರೀತಿ ಕಷ್ಟಪಟ್ಟಿರ್ತಾನೆ. ಸೊ ಅದರಲ್ಲಿ ನಮ್ಮ ಮನೆಗಳಲ್ಲಿರುವಂಥ ಸೈನಿಕರು ಇದೇ ಥರ ಕಷ್ಟಪಟ್ಟಿರ್ತಾರೆ ಅಂತ ಅಂದ್ಕೊಂಡೆ. ಕೆಲವೊಂದೊಂದು ಸಲ ನಮಗೆ ಅನ್ನಿಸ್ಬಿಡುತ್ತೆ, ಇದೇನು ನಿಮಗೇನು ಕಷ್ಟ ಅಲ್ಲಿ ಸುಮ್ಮನೆ ಹಿಂಗೆ ಹೋಗಿ ಹಿಂಗೆ ಬರ್ತೀರಾ ಅಂತ. ಬಟ್ ಅವರು ಎಷ್ಟು ಕಷ್ಟಪಟ್ಟು ಈ ಕೆಲಸ ತಗೊಂಡಿರ್ತಾರೆ ಅಂತ ಇವನ್ನೆಲ್ಲ ನೋಡಿದಾಗ ನಮಗೆ ರಿಯಲೈಸ್ ಆಗುತ್ತೆ. ಅದರಲ್ಲೂ ಸುಮಾರು ಒಂದು ಏಳ್ನೂರೈವತ್ತು ಜನ ಏನೋ ಬಂದಿದ್ರಂತೆ ಎಕ್ಸಾಮ್ ಬರೀಲಿಕ್ಕೆ ಅಂತ. ಅಷ್ಟು ಜನ, ಒಳ್ಳೆ ಜಾತ್ರೆ ಜನ ಅನ್ನಿಸ್ಬಿಡ್ತು ನನಗಂತೂ ಅವ್ರನ್ನೆಲ್ಲ ನೋಡಿಬಿಟ್ಟು. ಅಷ್ಟು ಲಾಸ್ಟ್ ಲಾಸ್ಟಿಗೆ ಪೊಲೀಸ್ನವರೇ ಬಂದರು. ಫುಲ್ ಟ್ರಾಫಿಕ್ ಜಾಮ್ ಆಗಿ ಪೊಲೀಸ್ನವರೆಲ್ಲ ಬಂದು ಅಲ್ಲಿ ಮತ್ತು ಕೆಲವೊಂದೊಂದು ಸಣ್ಣ ಪುಟ್ಟದ ಐಸ್ ಕ್ರೀಮ್ ಗಾಡಿ ಆಗಿರ್ಬೋದು, ಸ್ನ್ಯಾಕ್ಸ್ ಈ ಥರದ್ದೆಲ್ಲ ಹಾಕ್ಕೊಂಡಿದ್ರು. ಅವನ್ನೆಲ್ಲ ತೆಗ್ಸಿ ಆಮೇಲೆ ಟ್ರಾಫಿಕ್ ಕ್ಲಿಯರ್ ಮಾಡಿಸಿದ್ರು. ಅಷ್ಟು ಹುಡುಗರು ಎಕ್ಸಾಮ್ ಬರೀಲಿಕ್ಕೆ ಅಂತ ಬಂದಿದ್ದರು. ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ ನಾನು ಇದರಲ್ಲಿ. ತುಂಬ ನನಗೆ ಮಾಡಲಿಕ್ಕೂ ಆಗಲಿಲ್ಲ. ಸೊ ಇದು ನಮ್ಮ ಮನೆ ಹಿಂದೆಗಡೆದು, ನಮ್ಮ ಕೊಡ್ರಸ್ ಹಿಂದೆಗಡೆದು ನೋಡ್ತಾ ಇರೋದು ಐಸ್ ಕ್ರೀಮ್ ಗಾಡಿ ಎಲ್ಲ ಇದೆ. ಸೊ ಇಲ್ಲಿಂದ ಡೈರೆಕ್ಟು ಎಮ್ ಎಚ್ಚಿಗೆ ಹೋಗುತ್ತೆ ಅದು ರೋಡು. ಸೊ ಆ ರೋಡಲ್ಲಿ ಹೋಗ್ತಾ ಇದ್ದಾರೆ. ನನಗಂತೂ ಅವ್ರನ್ನೆಲ್ಲ ನೋಡಿ ಒಂದು ಕ್ಷಣ ನನಗೇನು ಹೇಳಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಆಮೇಲೆ ನಾನು ಯಾಕೆ ಹಿಂಗೆ ಹೋಗ್ತಿದ್ದಾರೆ ಅಂತ ಶಿವರನ್ನು ಕೇಳಿದಾಗ ಅವರು ಹೇಳಿದ್ರು ಈ ಥರ ಎಕ್ಸಾಮ್ ಬರೆಯೋಕೆ ಬಂದಿರ್ತಾರೆ ಅಂತ. ಸೊ ಅದಾದಮೇಲೆ ನಾವು ಮಾರ್ಕೆಟಿಗೆ ಅಂತ ಬಂದ್ವಿ. ನಾವು ಹುಡ್ಕೊಂಡು ಬಂದಿರೋ ಅಂಥ ಅಂಗಡಿಗಳೆಲ್ಲ ಬಾಗಿಲು ಹಾಕ್ಬಿಟ್ಟಿತ್ತು. ನೋಡ್ತಾ ಇರ್ಬೋದು ಎಲ್ಲ ಅಂಗಡಿಗಳು ಬಂದಾಗಿದ್ದಾವೆ. ಸೊ ಭಾನುವಾರ ದಿನ ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಇರ್ತವೆ ಅಂತ ಹೇಳಿದ್ರು. ಬಟ್ ಪ್ಲಾಸ್ಟಿಕ್ ಐಟಮ್ಸ್ ಅಲ್ವಾ ತೆಗ್ದಿರುತ್ತೆ ಅಂತ ಅಂದ್ಕೊಂಡು ಒಂದು ಇದ್ರ ಮೇಲೆ ಬಂದ್ವಿ. ಬಟ್ ಎಲ್ಲ ನೋಡ್ತಾ ಇದ್ದೀರಲ್ಲ, ಎಲ್ಲವೂ ಕ್ಲೋಸ್ ಇದ್ದಾವೆ. ಇನ್ನೇನು ಮಾಡೋಂಗಿಲ್ಲ, ಯಾವಾಗಾದರೂ ನೆಕ್ಸ್ಟು ಇನ್ನು ಶಿವರಿಗೆ ಫ್ರೀ ಆದಾಗಲೇ ಬರಬೇಕು. ಇನ್ನು ಸೋಮವಾರ ಬರೋಕ್ಕೂ ಕೂಡ ಆಗಲ್ಲ, ಅವರಿಗೆ ಡ್ಯೂಟಿ ಇರುತ್ತೆ. ಸೊ ಹಾಗಾಗಿ ನೋಡೋಣ, ಯಾವಾಗಾದ್ರೂ ಫ್ರೀ ಮಾಡಿಕೊಂಡು ಫ್ರೀ ಟೈಮಲ್ಲಿ ಬರಬೇಕಾಗುತ್ತೆ. ಸೊ ಇದು ಯಾವುದು ಬಜಾರ್ ಅಂತ ಹೇಳಿದ್ರು, ಚೈನಾ ಬಜಾರ್ ಅಂತ ಒಂದು ಮತ್ತು ಜನರಲ್ ಬಜಾರ್ ಅಂತ ಒಂದು, ಎರಡು ಹತ್ರನೂ ಹೋಗಿದ್ವಿ ಮಾರ್ಕೆಟಿಗೆ. ಬಟ್ ಅಲ್ಲೆಲ್ಲ ಕಡೆಯೂ ಬಂದಿತ್ತು, ನಾವು ಹುಡ್ಕೊಂಡು ಹೋಗಿರೋ ಅಂಥ ಅಂಗಡಿಗಳೆಲ್ಲ ಬಂದಿತ್ತು.
ಸುಮಾರು ಒಂದು ಎರಡು ಅವರ್ವರೆಗೂ ನಾವು ಎಲ್ಲ ಕಡೆಯೂ ನೋಡಿದ್ವಿ, ಯಾವ ಅಂಗಡಿನೂ ಕೂಡ ಓಪನ್ ಇರಲಿಲ್ಲ. ಸೊ ಆವಾಗಲೇ ಗೊತ್ತಾಗಿದ್ದು ಭಾನುವಾರ ಅಂಗಡಿ ತೆಗ್ದಿರಲ್ಲ ಈ ಕಡೆ ಅಂತ ಹೇಳ್ಬಿಟ್ಟು. ನಮ್ಮ ಕಡೆ ಎಲ್ಲ ಅಂದರೆ ಬೆಂಗಳೂರಲ್ಲೆಲ್ಲ ಅದನ್ನು ಭಾನುವಾರನೇ ಜಾಸ್ತಿ ಎಲ್ಲ ಅಂಗಡಿಗಳು ಓಪನ್ ಇರುತ್ತೆ. ಯಾಕಂದರೆ ಅಂಥ ಟೈಮ್ಗಳನ್ನೇ ಎಲ್ಲರಿಗೂ ರಜೆ ಇರುತ್ತಲ್ಲ, ಸೊ ಹಾಗಾಗಿ ಅಂಗಡಿಗಳೆಲ್ಲ ಸುಮಾರು ಅಂಗಡಿಗಳೆಲ್ಲ ಓಪನ್ ಇರುತ್ತೆ. ನಾವು ಹಾಗೆ ಅಂದ್ಕೊಂಡು ಹೋದ್ವಿ, ಆದರೆ ಯಾವ ಅಂಗಡಿನೂ ಕೂಡ ಓಪನ್ ಇರಲಿಲ್ಲ. ಇನ್ನೇನು ಮಾಡೋದು, ಮನೆಗೆ ಹೋಗಿ ಬೇರೆ ಕೆಲಸನಾದ್ರೂ ಮಾಡ್ಕೋಬೋದು ಅಂದ್ಕೊಂಡು ಹಾಗೆ ಏನೆಲ್ಲ ಸಿಗ್ಬೋದು ಅಥವಾ ಏನೆಲ್ಲ ಇರುತ್ತೆ ಈ ಕಡೆ ಅಂತ ಹಾಗೆ ನೋಡ್ಕೋತಾ ಸ್ವಲ್ಪ ವಿಡಿಯೋನೂ ಕೂಡ ಮಾಡಿಕೊಂಡೆ. ನಾನು ಹಬ್ಬಗಳ ಟೈಮಲ್ಲಿ ಕೆಲವೊಂದೊಂದು ತಾಮ್ರ ಅಥವಾ ಹಿತ್ತಾಳೆ ಐಟಮ್ಸ್ ಏನಾದರೂ ಪರ್ಚೇಸ್ ಮಾಡೋದಾದರೆ ಈ ಕಡೆ ಬರಬೇಕು, ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಸುಮಾರು ಅಂಗಡಿಗಳನ್ನ ನೋಡಿದೆ ನಾನು ಕೂಡ ಅಲ್ಲಿ. ತುಂಬ ಚೆನ್ನಾಗಿರೋವೆಲ್ಲ ತಾಮ್ರ ಹಿತ್ತಾಳೆ ಪಾತ್ರೆಗಳಾಗಿರ್ಬೋದು, ದೀಪಗಳು ಮತ್ತು ದೇವರ ಐಟಮ್ಸ್ಗಳು ಆ ಥರದ್ದೆಲ್ಲ ಇತ್ತು. ಸೊ ನೋಡೋಣ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಒಂದು ಸಲ ಕೇಳೋಣ ಏನು ಕ ಪ್ರೈಸ್ ಇರುತ್ತೆ ಅಲ್ಲಿ, ಈ ಕಡೆ ಎಲ್ಲ ಏನು ಪ್ರೈಸ್ ಇರುತ್ತೆ ಅಂತ ಅಂದ್ಕೊಂಡೆ. ಸೊ ಬೆಂಗಳೂರಿಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ಪ್ರೈಸ್ ಯಾವುದು ಜಾಸ್ತಿ ಇರುತ್ತೆ ಯಾವುದು ಕಡಿಮೆ ಇರುತ್ತೆ ಅಂತ ಗೊತ್ತಾಗುತ್ತೆ. ಆಲ್ಮೋಸ್ಟ್ ನಾನು ನಮ್ಮೂರಲ್ಲೆಲ್ಲ ಏನೂ ತೊಗೊಂಡೇ ಇಲ್ಲ, ಸುಮಾರು ವರ್ಷವೇ ಆಗೋಯಿತು. ಬೆಂಗಳೂರಲ್ಲೇ ನಾನು ಏನಿದ್ರೂ ತೊಗೊಳ್ತಿದ್ದಿದ್ದು, ಯಾಕಂದರೆ ನಾನು ಇದ್ದಿದ್ದು ಅಲ್ಲೇ. ಇನ್ನು ಮುಂದೆ ನೋಡಬೇಕು, ಇಲ್ಲ ಒಂದೆರಡು ವರ್ಷ ಇರೋವರೆಗೂ ಹೊಸ ಮನೆಗೆ ಏನೆಲ್ಲ ಬೇಕಾಗುತ್ತೆ ಆ ಥರದ್ದು ಕೆಲವೊಂದೊಂದು ಐಟಮ್ಸ್ಗಳನ್ನೆಲ್ಲ ತೊಗೊಂಡು ಇಟ್ಕೋಬೇಕಾಗುತ್ತೆ. ಸೊ ನಾವು ಕೂಡ ಹತ್ತತ್ರ ಮನೆ ಕಡೆ ಬಂದ್ವಿ. ಬಂದಾದಮೇಲೆ ನೆಕ್ಸ್ಟು ನಾನು ನೋಡ್ತಾ ಇರ್ಬೋದು, ಇದೇ ಸ್ಟೋರ್ ರೂಮು. ನಾನು ಲಾಸ್ಟ್ ಟೈಮು ಹೋಮ್ ಟೂರ್ ಮಾಡಿದಾಗ ತೋರಿಸಿರ್ಲಿಲ್ಲ, ಅಷ್ಟು ಅಂದರೆ ಅಷ್ಟು ಹರಡ್ಬಿಟ್ಟಿದ್ರು ಎಲ್ಲ ಶಿವರು. ಇದೆರಡು ಟೀಪಾಯ್ ಮಾಡಿಸ್ಲಿಕ್ಕೆ ಸುಮಾರು ಒಂದು ಮೂರು ತಿಂಗಳಿಂದ ಸಾಹಸ ಮಾಡ್ತಾಯಿದ್ದಾರೆ. ಅದು ಫಿನಿಶ್ ಆಗ್ತಾಯಿಲ್ಲ, ಅವ್ರು ಬಿಡ್ತಾಯಿಲ್ಲ. ನಾನಂತೂ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಮೇಲ್ಗಡೆ ಜಾಡು ಹೊಡಿಲಿಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಹೈಟಿದೆ ಅದು. ಯಾರಾದರೂ ಗಂಡು ಮಕ್ಕಳನ್ನೇ ಅದನ್ನೆಲ್ಲ ಜಾಡು ತಕ್ಕೊಡ್ಬೇಕು. ಅದು ಸಖತ್ತು ಘಾಟು, ಮರ ಕಟ್ ಮಾಡಿರೋದೆಲ್ಲ ಪೌಡ್ರು ಮೂಗಿಗೆ ಬರ್ತಾಯಿತ್ತು. ಆದರೂ ಏನು ಮಾಡೋದು, ಎಷ್ಟಾಗುತ್ತೆ ಅಷ್ಟು ಗೋಡೆ ಮೇಲ್ಗಡೆದನ್ನೆಲ್ಲ ಧೂಳೆಲ್ಲ ಹೊಡ್ಕೊಂಡು, ಈ ಥರ ಕಾರ್ ಕವರ್ ಇತ್ತು, ಕಾರಂತೂ ಇಲ್ಲ, ಕಾರ್ ಕವರ್ ಇದಕ್ಕಾದರೂ ಯೂಸ್ ಆಗಲಿ ಅಂದ್ಬಿಟ್ಟು ಸ್ವಲ್ಪ ಎಲ್ಲ ಕಟ್ ಮಾಡಿ ಆ ಥರ ಬಾಕ್ಸ್ಗಳಿಗೆಲ್ಲ ಕವರ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ನಾವು ನೆಕ್ಸ್ಟು ಮನೇನ ಖಾಲಿ ಮಾಡಬೇಕಾದ್ರೆ ಈ ಐಟಮ್ಗಳೆಲ್ಲ ತುಂಬ್ಕೊಳ್ಳಿಕ್ಕೆ ಆ ಬಾಕ್ಸ್ ಬೇಕೇ ಬೇಕು. ನಾವು ಕೋಲ್ಕತ್ತಾದಲ್ಲಿ ಮನೆ ಶಿಫ್ಟ್ ಮಾಡ್ಬೇಕಾದ್ರೆ ದುಡ್ಡು ಕೊಟ್ಟು ತಗೊಂಡಿದ್ವಿ. ಸೊ ಹಾಗಾಗಿ ಈ ಸಲ ಎಲ್ಲ ಅದನ್ನು ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಒಂದೆರಡು ಟೀಪಾಯ್ ರೆಡಿ ಮಾಡಿಸ್ಬೇಕು, ಅವರು ಯಾವಾಗ ರೆಡಿ ಮಾಡಿಸ್ತಾರೋ ಗೊತ್ತಿಲ್ಲ, ಮತ್ತೆ ಧೂಳು ಮಾಡ್ತಾರೆ. ಧೂಳೆಲ್ಲ ಒಡೆದು ಕ್ಲೀನ್ ಮಾಡೋವಷ್ಟರೊಳಗೇ ಒಂದು ಅರ್ಧ ಮಧ್ಯಾಹ್ನ ಆಗೋಯ್ತು, ಅಷ್ಟು ಕೆಲಸ ಹಿಡೀತು. ಇನ್ನು ಆಚೆನೂ ಅಷ್ಟೇ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡಿದ್ದೀನಿ.
ಮತ್ತು ಇದು ಆಚೆ ಕಡೆ ಮಣ್ಣೆಲ್ಲ ಬಿಡಿಸ್ಕೊಂಡು ಎಲ್ಲ ಸುತ್ತ ಗುಣಿ ಮಾಡಿಕೊಂಡು ನೀರು ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಗೊಬ್ಬರ ಎಲ್ಲ ಹಾಕಬೇಕಿತ್ತು. ಹಾಗಾಗಿ ಎಲ್ಲದನ್ನು ಪೂರ್ತಿ ಮಣ್ಣೆಲ್ಲದನ್ನು ಕೆತ್ತಿ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಔಷಧಿ ಹೊಡ್ಕೊಂಡು ನೀರು ಹಾಕ್ಕೋಬೇಕು. ಯಾಕಂತಂದರೆ ಮೆಣಸಿನ ಗಿಡ ಯಾಕೋ ಗೊತ್ತಿಲ್ಲ ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ, ಟೊಮೊಟೊ ಮಾತ್ರ ಸೂಪರಾಗಿ ಬರ್ತಾಯಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಎರಡು ಮೂರು ಅಷ್ಟೇ ಜಾಮೂನ್ ಟೊಮೊಟೊ, ಇನ್ನು ಬಾಕಿದೆಲ್ಲ ಹುಳಿ ಟೊಮೊಟೊ. ಸಖತ್ತು ದಪ್ಪದಾಗಿ ಚೆನ್ನಾಗಿ ಬಂದಿದೆ. ನಾವೇನು ಔಷಧಿನೂ ಹೊಡೆದಿಲ್ಲ, ಒಂದೇನು ಹಾಕಿಲ್ಲ, ಮಣ್ಣೇ ಅಷ್ಟು ಚೆನ್ನಾಗಿದೆ. ಇಲ್ಲಿ ಏನೇ ಒಂದು ಗಿಡ ಹಾಕಿದ್ರೂ ಬೇಗ ಬರುತ್ತೆ. ಯಾವ ಗಿಡನೂ ಅಷ್ಟು ಬೇಗ ಹಾಳಾಗಿದೆ ಅನ್ನೋದೇ ನಾನು ನೋಡೇ ಇಲ್ಲ ಇಷ್ಟು ದಿನದಲ್ಲಿ. ನಾನೆಲ್ಲ ಒಂದು ದಾಸವಾಳ ಕಡ್ಡಿ ಆಗಿರ್ಬೋದು, ಬೇರೆ ಬೇರೆ ಹೂವಿನ ಗಿಡದ ಕಡ್ಡಿಗಳನ್ನೆಲ್ಲ ಹಾಕಿದರೆ ಒಂದು ಎರಡು ಮೂರು ದಿನ ಅನ್ನೋ ಅಷ್ಟರೊಳಗೇ ಸ್ವಲ್ಪ ಸ್ವಲ್ಪ ಅದು ಕುಡಿ ಒಡೆದು ಮೊಳಕೆ ಬರೋಕ್ಕೆ ಶುರುವಾಗ್ಬಿಡುತ್ತೆ. ಸೊ ತುಂಬ ಚೆನ್ನಾಗಿದೆ ಮಣ್ಣು ಮಾತ್ರ. ಅದಾದಮೇಲೆ ಆಚೆ ಎಲ್ಲ ಕಸ ಗುಡಿಸ್ಕೊಂಡು ಸ್ವಲ್ಪ ಬಾಗಿಲೆಲ್ಲ ತೊಳ್ಕೊಳ್ಳೋಣ ಅಂತ ಒಳಗಡೆ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದ್ರದ್ದೆಲ್ಲ ಧೂಳು ಬಂದು ಕೂತ್ಬಿಟ್ಟಿತ್ತು. ಇವಾಗ ಅದನ್ನೆಲ್ಲ ಅದನ್ನು ತೊಳೆದು ಕ್ಲೀನ್ ಮಾಡ್ಕೊತೀನಿ. ಇನ್ನು ಡೋರ್ಗಳನ್ನೆಲ್ಲ ಅದನ್ನು ಒರೆಸ್ಕೋಬೇಕು. ಮೊದಲು ಅವ್ರ ಕೆಲಸ ಎಲ್ಲ ಮುಗಿದ್ಬಿಡ್ಲಿ, ಆಮೇಲೆ ಇವನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಇನ್ನು ನೆಕ್ಸ್ಟು ಶಿವರಾತ್ರಿ ಯುಗಾದಿ ಹಬ್ಬ ಬರೋ ಅಷ್ಟರೊಳಗೆ ಎಲ್ಲದನ್ನು ಕ್ಲೀನ್ ಮಾಡ್ಕೊತೀನಿ. ಒಂದೇ ಸಲ ಕ್ಲೀನ್ ಮಾಡೋಕ್ಕಾಗಲ್ಲ, ಒಂದೇ ದಿನ ನಾನು ಎಲ್ಲದನ್ನು ಕ್ಲೀನ್ ಮಾಡ್ತೀನಿ ಅಂದರೆ ಪರ್ಮನೆಂಟಾಗಿ ಒಂದು ಹದಿನೈದು ದಿನ ಮಲ್ಕೊಂಬಿಡ್ತೀನಿ. ಸೊ ಅದಕ್ಕೋಸ್ಕರ ಡೈಲಿ ಒಂದೊಂದು ರೂಮು ಅಥವಾ ಹಾಲ್ ಆಗಿರ್ಬೋದು, ಕಿಚನ್ನು ಕಿಚನ್ನೆಲ್ಲ ಮೊನ್ನೆ ಕ್ಲೀನ್ ಮಾಡಿಕೊಂಡೆ. ಇನ್ನು ಎರಡು ರೂಮ್ಗಳು ಕ್ಲೀನ್ ಮಾಡ್ಕೋಬೇಕು. ಮತ್ತು dressing table, T V showcase ಇದೆಲ್ಲ ಕ್ಲೀನ್ ಮಾಡ್ಕೊಬೇಕು. ಫಸ್ಟ್ ಅವ್ರದ್ದು ವುಡ್ದು ಕೆಲಸ ಎಲ್ಲ ಮುಗಿದ್ಬಿಡಲಿ. ಮತ್ತು ಮಿಷಿನಲ್ಲೆಲ್ಲ ಕಟ್ ಮಾಡ್ತಿದ್ರೆ ಅದು ಧೂಳೆಲ್ಲ ಡೈರೆಕ್ಟ್ ಒಳಗಡೆ ಬಂದುಬಿಡುತ್ತೆ. ಸೊ ಮತ್ತೆ ಮತ್ತೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ನೋಡೋಣ ಎಷ್ಟು ದಿನದಲ್ಲಿ ಮುಗಿಸ್ತಾರೆ ಅಂತ ಗೊತ್ತಿಲ್ಲ ನನಗೂ. ಅದೆಲ್ಲ ಮುಗಿದ್ಮೇಲೆ ಕ್ಲೀನಿಂಗ್ ಶುರು ಮಾಡ್ಕೋಬೇಕು. ಇನ್ನು ಮತ್ತೆ ನೆಕ್ಸ್ಟ್ ಮಂತು ಹಾಸ್ಪಿಟಲ್ಗೆ ಹೋಗೋಣ ಅಂತ ಇವಾಗ ಒಂದು ಎರಡು ತಿಂಗಳಿಂದ ಅಂದ್ಕೊತಾ ಇದ್ವಿ. ಹೋಗೋಕ್ಕೆ ಟೈಮೇ ನಮಗೆ ಆಗ್ತಾಯಿಲ್ಲ. ಈ ಸಲ ಹತ್ತು ದಿನ ರಜೆ ಇತ್ತು, ಊರಿಗೆ ಹೋದ್ವಿ, ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು ಮಾಡಿಸ್ಕೊಂಡ್ವಿ. ಇನ್ನು ನೆಕ್ಸ್ಟ್ ಮಂತು ಹೋಗೋಣ ಅಂತ ಅಂದ್ಕೊಂಡ್ವಿ. ಇನ್ನು ನಮ್ಮ ತಂಗಿ ಮದುವೆ ಬೇರೆ ಫಿಕ್ಸ್ ಆಗಿದೆ, ಆ ಕಡೆ ಬೇರೆ ಹೋಗಬೇಕು. ಇಷ್ಟು ವರ್ಷ ಕಾದಿದ್ದಂಥ ಒಂದು ಒಳ್ಳೆಯ ದಿನ ಇವಾಗ ಬಂದಿದೆ. ಸೊ ಆ ಕಡೆ ಬೇರೆ ಹೋಗಬೇಕು. ಇನ್ನು ಮನೆ ಕಡೆ ಮತ್ತೆ ಕೆಲಸ, ಇನ್ನು ಗಿಲಾವೆಲ್ಲ ಮಾಡಿಸ್ಬೇಕು. ಗಿಲಾವು ಮಾಡಿಸ್ಬೇಕಾದ್ರಂತೂ ಮನೆ ಹತ್ರ ಯಾರಾದರೂ ಇರಲೇಬೇಕು, ಇಲ್ಲಾಂದರೆ ಹೆಂಗೆ ಬೇಕು ಹಂಗೆ ಮಾಡಿಬಿಡ್ತಾರೆ. ಸೊ ನಮಗದು ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ನಾವು ಅದನ್ನು ಅಕ್ಸೆಪ್ಟ್ ಮಾಡಲೇಬೇಕಾಗುತ್ತೆ. ಸೊ ನಾವು ಅಲ್ಲಿದ್ದು ಮಾಡಿಸೋದೇ ಬೆಟರು. ನಾವು ತುಂಬ ಸಲ ನಾವು ಮನೆ ಕಟ್ಟಿಸ್ಬೇಕಾದ್ರೆ ಇಷ್ಟುವರೆಗೂ ಎಷ್ಟೋ ಮಿಸ್ಟೇಕ್ ಮಾಡ್ಕೊಂಡಿದ್ದೀವಿ. ಕೆಲವೊಬ್ಬೊಬ್ರು ಹೇಳ್ತಾರೆ ಈ ಥರ ಮಾಡಬೇಕಿತ್ತು, ಆ ಥರ ಮಾಡಬೇಕಿತ್ತು, ಹಂಗೆ ಬರಬೇಕಿತ್ತು, ಹಿಂಗೆ ಬರಬೇಕಿತ್ತು ಅಂತ. ಬಟ್ ಅಲ್ಲಿ ಒಬ್ಬರು ಇದ್ದು ಮಾಡಿಸ್ಬೇಕು. ನಾವಲ್ಲಿ ಇಲ್ಲ. ಕೆಲವೊಂದೊಂದು ಸಲ ಇರ್ತಿದ್ವಿ ಒಂದು ವಾರ ಹದಿನೈದು ದಿನ, ಆಮೇಲೆ ಇರ್ತಾ ಇರಲಿಲ್ಲ.
ಸೊ ಹಾಗಾಗಿ ಹೆಂಗೋ ಒಂದು ಗೂಡಾಗಲಿ ಇರೋಕ್ಕೆ ಅಂದ್ಬಿಟ್ಟು ಮಾಡಿಸ್ಕೊತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಗಿಲಾವ್ ಟೈಮಿಗೆ ರಜೆ ತಗೊಳ್ಳೋಣ ಅಂತ. ಇನ್ನು ನಮ್ಮ ತಂಗಿ ಮದುವೆಗೆ ಬೇರೆ ತಗೋಬೇಕು. ಸೊ ಒಟ್ಟಿಗೆ ತೊಗೊಂಡು ನೋಡೋಣ, ಅದೆಲ್ಲ ಮುಗಿಸ್ಕೊಂಡು ಹಾಗೆ ಹಾಸ್ಪಿಟಲ್ಗೆ ಹೋಗೋಣ ಅಂತ. ನಮಗೆ ಜಸ್ಟ್ ಒಂದು ವಾರ ಆದರೂ ಟೈಮ್ ಸಿಕ್ಕಿದ್ರೆ ಹಾಸ್ಪಿಟಲ್ಗೆ ಹೋಗೋಕ್ಕೆ ಸಾಕು. ಏನು ಹೇಳ್ತಾರೆ ಮತ್ತು ಯಾಕೆ ಈ ಥರ ಹೊಟ್ಟೆ ನೋವು ಬರ್ತಾಯಿದೆ ಅಂತ ನನ್ನ ಒಂದು ರಿಪೋರ್ಟ್ನೆಲ್ಲ ತೋರಿಸಿ, ಇಲ್ಲಿ ಚೆಕ್ ಮಾಡಿಸಿರೋದೆಲ್ಲ ಅವ್ರಿಗೆ ತೋರಿಸಿ ಏನು ಹೇಳ್ತಾರೆ ಅಂತ ತಿಳ್ಕೊಬೇಕಷ್ಟೇ. ಅದಕ್ಕೋಸ್ಕರ ಒಂದು ವಾರನಾದ್ರೂ ಹೋಗಬೇಕು ಹಾಸ್ಪಿಟಲ್ಗೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಗೊತ್ತಿಲ್ಲ ಯಾವಾಗ ಆ ದಿನ ಕೂಡಿ ಬರುತ್ತೆ ಅಂತ ಅಂದ್ಬಿಟ್ಟು. ಮುಂದೆಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಬಿಟ್ಟು ಒಳಗಡೆ ಬಂದೆ. ಅಷ್ಟರೊಳಗೆ ಹಿಂದೆಗಡೆನೂ ಕೂಡ ಎಲ್ಲ ಗಲೀಜಾಗಿತ್ತು. ವಾಷಿಂಗ್ ಬೇಸನ್ನೆಲ್ಲ ಒಡೆದಾಕ್ಬಿಟ್ಟಿದ್ರು, ಅದೆಲ್ಲ ಇಲ್ಲೇ ಇತ್ತು. ಇನ್ನು ಹುಳ ಹಪ್ಪಟೆ ಬಂದು ಸೇರ್ಕೊಬಿಡ್ತವೆ ಅಂದ್ಬಿಟ್ಟು ಅದನ್ನೆಲ್ಲ ಎತ್ತಿ ಕ್ಲೀನ್ ಮಾಡೋಣ ಅಂತ ಈ ಕಡೆ ಬಂದೆ. ನೋಡ್ತಾ ಇರ್ಬೋದು, ಇಲ್ಲಿ ಹಿಂದೆಲ್ಲ ಕಸ ಗುಡಿಸಿ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಫಸ್ಟ್ ಬತ್ತೀಯ?
ಆಚೆ ಎಲ್ಲ ಕೆಲಸ ಮುಗೀತು. ಇನ್ನು ಒಳಗಡೆ ಬಂದೆ, ಸ್ವಲ್ಪ ಪಾತ್ರೆಗಳಿತ್ತು, ಪಾತ್ರೆಗಳನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಇನ್ನು ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕು. ಟೈಮ್ ಯಾವ ಥರ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಕೆಲಸ ಮಾಡ್ತಾ ಮಾಡ್ತಾ ನಮ್ಮ ತಿಂಡಿ ಮಾಡೋ ಟೈಮೇ ಮೀರೋಗಿ ಆಲ್ರೆಡಿ ಊಟದ ಟೈಮ್ ಆಗೋಗ್ಬಿಟ್ಟಿರುತ್ತೆ. ಇನ್ನು ಇದೆಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಮತ್ತೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅನ್ನೋ ಅಷ್ಟೊತ್ತಿಗೆ ಅಡುಗೆ ಟೈಮ್ ಆಗೋಗ್ಬಿಟ್ಟಿರುತ್ತೆ. ಇನ್ನೇನು ಒಂದು ಗಂಟೆ ಅನ್ನೋಂಗಿಲ್ಲ, ಶುವರ್ ಕರೆಕ್ಟಾಗಿ ಆನ್ ಟೈಮಿಗೆ ಬರ್ತಾರೆ. ಅವಾಗ ಅಡುಗೆ ಮಾಡಿಲ್ವಾ ಅಂತಾರೆ. ಒಂದೊಂದು ದಿನ ಏನಾದ್ರೂ ಲೇಟ್ ಆಗಿಬಿಡ್ತು ಅಂತಂದರೆ ಕೋಪನೇ ಮಾಡ್ಕೊತಾರೆ. ಸೊ ಅವ್ರುಗಳಿಗೆ ಗೊತ್ತಾಗಲ್ಲ ನಾವು ಮನೇಲಿ ಏನೆಲ್ಲ ಕೆಲಸ ಮಾಡ್ತಾಯಿರ್ತೀವಿ, ಎಷ್ಟು ಟೈಮ್ ಹಿಡಿಯುತ್ತೆ ಅದೇನೂ ಗೊತ್ತಾಗಲ್ಲ. ಅಷ್ಟು ಕೆಲಸ ಮಾಡೋವಷ್ಟೊತ್ತಿಗೆ ಟಯರ್ಡ್ ಆಗೋಗ್ಬಿಟ್ಟಿರುತ್ತೆ. ಅದು ಅಲ್ಲದೆ ನನಗೆ ಇವಾಗ ಮತ್ತೆ ಚಳಿಗಾಲಕ್ಕೆ ಮೂರು ನಾಲ್ಕು ದಿನದಿಂದ ಹೊಟ್ಟೆ ನೋವು, ಪೂರ್ತಿ ಹೊಟ್ಟೆ ನೋವು ಬಂದುಬಿಟ್ರೆ ಅಟ್ಲೀಸ್ಟ್ ಹೆಂಗಾದ್ರೂ ತಡ್ಕೊಂಬಿಡ್ಬೋದು. ಒಂದು ಸೈಡು ಬಲಗಡೆ ನನಗೆ ಯಾವ ಕಡೆ ಫೈಬ್ರಾಯ್ಡ್ ಇತ್ತು ಆ ಕಡೆ ಆಪ್ರೇಷನ್ ಮಾಡಿದಾರಲ್ಲ, ಸೊ ಆ ಕಡೆ ತುಂಬ ಅಂದರೆ ತುಂಬ ಪೇಯ್ನ್ ಬರುತ್ತೆ. ಅದನ್ನು ಯಾರು ಅನುಭವಿಸ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಇವಾಗ ನಾನು ಪದೇ ಪದೇ ಅವ್ರಿಗೆ ಆ ಥರ ಹೇಳ್ತಾನೆ ಇದ್ರೆ ಅವ್ರು ಏನು ಅಂದ್ಕೊತಾರೆ ಅಂದರೆ, ಯಾರಾದ್ರೂ ಅಷ್ಟೇ ಅದೇನು ನಾರ್ಮಲ್ಲೇ ಅಲ್ವಾ ಬಿಡು, ಏನಾಗಲ್ಲ, ಸ್ವಲ್ಪ ಬಿಸಿನೀರು ಕುಡಿ, ಇಲ್ಲ ಒಂದು ಮಾತ್ರೆ ತಿನ್ನು, ಈ ಥರ ಹೇಳೋಕ್ಕೆ ಶುರು ಮಾಡ್ಕೊಂಬಿಡ್ತಾರೆ. ಬಟ್ ಕೆಲವೊಂದೊಂದು ಸಲ ಏನು ಅನಿಸುತ್ತೆ ಅಂತಂದುಬಿಟ್ರೆ, ಆ ನೋವನ್ನೆಲ್ಲ ತಡ್ಕೊಳ್ಳೋದ್ಕಿಂತ ಅದು ಹೇಳೋಕ್ಕೆ ಆಗಲ್ಲ, ಆ ಥರ ನಮಗೆ ಮನಸ್ಸಲ್ಲಿ ಬಂದುಬಿಡುತ್ತೆ. ಕೆಲವೊಂದೊಂದು ಸಲ ಅರ್ಥ ಮಾಡ್ಕೋತಾರೆ, ಕೆಲವೊಂದೊಂದು ಸಲ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಆದ್ರೂ ಒಬ್ಬರಿರಲಿ ಇಬ್ಬರಿರಲಿ ಇಷ್ಟು ಕೆಲಸ ಇದ್ದೇ ಇರುತ್ತೆ. ನೀವುಗಳು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾನೆ ಇರ್ತೀರ ಎಷ್ಟು ಕೆಲಸ ಇರುತ್ತೆ ಅಂತ. ಸೊ ಪಾತ್ರೆಗಳು, ಬಟ್ಟೆ ಬಟ್ಟೆ ತೊಳೆಯೋದೊಂದು ಇಲ್ಲ ನೋಡಿ, ಅದೊಂದು ವಾಷಿಂಗ್ ಮಿಷಿನ್ಗೆ ಹಾಕೋತೀನಿ ನಾನೆಲ್ಲ ಒರೆಸೋದು. ಬೆಂಗಳೂರಿಗಿಂತ ಇದು ತುಂಬ ದೊಡ್ಡ ಮನೆ, ಧೂಳಂತೂ ಯಾವಾಗಲೂ ಬರ್ತಾನೆ ಇರುತ್ತೆ. ಅದು ಅವ್ರಿಗೇನಾದರೂ ಹೇಳಿದ್ರೆ ಏನಂತಾರೆ ಅಂದರೆ, ಅದಿದ್ರೇ ಇರಲಿ ಬಿಡು, ನೀನೇನು ಕ್ಲೀನ್ ಮಾಡು ಅಂದಿದ್ವಾ, ಅದು ಹಂಗೆ ಇರಲಿ ಬಿಡು, ಇದು ಹಿಂಗೆ ಇರಲಿ ಬಿಡು ಅಂತಾರೆ. ಬಟ್ ಹಂಗೆ ಆಗೋದೇ ಇಲ್ಲ. ಯಾಕಂದರೆ ಆಚೆಯಿಂದ ಯಾರಾದ್ರೂ ಬಂದರೆ ಗಂಡು ಮಕ್ಕಳನ್ನ ಯಾರೂ ಕೇಳಲ್ಲ, ಮನೇಲಿರೋಳು ಏನು ಮಾಡ್ತಿರ್ತಾರೆ, ಈ ಥರ ಇಟ್ಕೊಂಡಿದ್ದಾರೆ ಮನೇನ ಅಂತ ಹಂಡ್ರೆಡ್ ಪರ್ಸೆಂಟ್ ಅವ್ರು ಅಂದ್ಕೊತಾರೆ. ಸೊ ಅದಕ್ಕೋಸ್ಕರನೇ ಎಲ್ಲ ಹೆಣ್ಮಕ್ಳು ಮನೆ ಕ್ಲೀನಾಗಿ ಇಟ್ಕೋಬೇಕು, ಮನೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಬಯಸೋದು. ನಮ್ಮನೇಲಿ ಅಂತಲ್ಲ, ಪ್ರತಿಯೊಬ್ಬರು ಮನೇಲೂ ಇದೇ ಥರ ಗಂಡು ಮಕ್ಕಳು ಯಾವಾಗಾದ್ರೂ ಹೆಣ್ಮಕ್ಳು ಟಯರ್ಡ್ ಆಗ್ತಾಯಿದೆ, ಸುಸ್ತಾಗ್ತಾಯಿದೆ ಅಂತ ಹೇಳಿದ್ರೆ, ಅಕಸ್ಮಾತ್ ಅಡುಗೆ ಮಾಡೋದು ತಿಂಡಿ ಮಾಡೋದು ಲೇಟ್ ಆಯಿತು, ಈ ಥರ ಕೆಲಸ ಇತ್ತು, ಒಂದು ಸ್ವಲ್ಪ ಸುಸ್ತಾಗ್ತೈತೆ ಅಂತ ಹೇಳಿದ್ರೆ ಎಲ್ಲರ ಮನೇಲೂ ಹೇಳೋವಂಥ ಡೈಲಾಗ್ ಇದೇ ಆಗಿರುತ್ತೆ. ನಾನು ನಿನ್ಗೆ ಆ ಕ್ಲೀನ್ ಮಾಡು ಅಂತ ಹೇಳಿದ್ನ, ಇದನ್ನು ಕ್ಲೀನ್ ಮಾಡು ಅಂತ ಹೇಳಿದ್ನ, ಅದು ಹಾಗೆ ಬಿಟ್ಬಿಡ್ಬೇಕಾಯ್ತು, ಅದು ಹಂಗೆ ಇರಬೇಕಾಗಿತ್ತು, ಸೊ ನಿಧಾನಕ್ಕೆ ಮಾಡ್ಕೋಬೇಕು, ನಾಳೆ ಮಾಡ್ಕೋಬೋದಿತ್ತು, ನಾಳೆ ದಿನ ಇರಲಿಲ್ವ ಅಂತಾರೆ. ಬಟ್ ಯಾವಾಗಿದ್ರೂ ನಾವೇ ಮಾಡೋದು ಅನ್ನೋದು ಅವ್ರು ಮರ್ತೇ ಬಿಡ್ತಾರೆ. ಸೊ ಮನೆ ಒಳಗಡೆ ಎಲ್ಲ ಕೆಲಸ ಮುಗಿಸಿ ನಾನು ಕೂಡ ಅಡುಗೆ ಎಲ್ಲ ಮಾಡಿಕೊಟ್ಟೆ. ಶಿವರು ಕೂಡ ಊಟ ಮಾಡಿ ಅವರೂ ಡ್ಯೂಟಿಗೆ ಹೋದರು. ಅದಾದಮೇಲೆ ಸಂಜೆ ಆಯಿತು. ವರ್ಷನ ಕರ್ಕೊಂಡು ಸ್ವಲ್ಪ ಪಾಟ್ಗಳು ಮತ್ತು ಮಣ್ಣು ತರಬೇಕಿತ್ತು. ನಾನು ಕಮಲದ ಬೀಜಗಳು ಹಾಕಿದ್ದೆ, ಯಾಕೋ ಅದು ಗ್ರೋನೇ ಆಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಬೇರೆ ಮಣ್ಣು ತಂದು ಬೇರೆ ಒಂದು ಡಬ್ಬಿಗೆ ಶಿಫ್ಟ್ ಮಾಡಿದ್ದೀನಿ. ಅಷ್ಟರೊಳಗೆ ಒಂದು ಚಿಕ್ಕದು ವೇಯಿಂಗ್ ಮಿಷಿನ್, ಅಂದರೆ ತೂಕದ್ದು ಮಿಷಿನ್ನ ಬುಕ್ ಮಾಡ್ಕೊಂಡಿದ್ವಿ, ಅದು ಬಂತು. ಸೊ ಅದನ್ನು ಓಪನ್ ಮಾಡ್ತಿದ್ದಾರೆ ಶಿವು ಅವರು. ಇದಕ್ಕೆ ಇನ್ನೂರ ಮೂವತ್ತ್ನಾಲ್ಕು ರೂಪಾಯಿ ಕೊಟ್ವಿ, ಫ್ಲಿಪ್ಕಾರ್ಟಿಂದ ತೊಗೊಂಡಿದ್ದು. ಕಿಚನ್ಗೆ ತುಂಬ ಯೂಸ್ ಆಗುತ್ತೆ, ಹಾಗೆ ಏನಾದ್ರೂ ಸಣ್ಣ ಪುಟ್ಟದ ಬಿಸ್ನೆಸ್ ಮಾಡೋಕ್ಕೂ ಕೂಡ ತುಂಬ ಯೂಸ್ ಆಗುತ್ತೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬ ಕ್ಯೂಟಾಗಿ ಚಿಕ್ಕದಾಗಿ ಚೊಕ್ಕವಾಗಿ ಚೆನ್ನಾಗಿದೆ, ಲೈಟ್ ವೆಯ್ಟು. ಸೊ ನೋಡಿ ಈ ಥರ ಇದೆ. ಎರಡು ಶೆಲ್ಗಳನ್ನ ಅವರೇ ಕೊಟ್ಟಿರ್ತಾರೆ. ಇದು ಹತ್ತು ಕೆ ಜಿವರೆಗೂ ತೂಕ ಮಾಡ್ಬೋದು, ಕೆಪಾಸಿಟಿ ಅಷ್ಟಿದೆ, ನಾವು ನೋಡಿದ್ವಿ ಚೆಕ್ ಮಾಡಿ. ತುಂಬ ಚೆನ್ನಾಗಿದೆ. ಯಾರಿಗಾರು ಬೇಕಂದರೆ ಹೇಳಿ, ಲಿಂಕ್ನ ಕಳಿಸ್ತೀನಿ. ಇನ್ನು ರೀಪಾಟ್ ಮಾಡ್ತಾ ಮಾಡ್ತಾ ಟೀ ಕುಡಿಯೋ ಟೈಮ್ ಆಯಿತು. ಶಿವರ್ಗೂ ಕೂಡ ಟೀ ಮಾಡಿಕೊಟ್ಟು ನಾನು ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಲ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡೆ. ಇನ್ನು ಪಾಟ್ಗಳ ಕೆಲಸ ಎಲ್ಲ ಹಾಗೇ ಇತ್ತು. ಅಷ್ಟರೊಳಗೆ ಟೀ ಕುಡಿಯೋಣ ಅಂತ ಅನಿಸಿ ಒಂದು ಗ್ಲಾಸ್ ಟೀ ಮಾಡಿಕೊಂಡು ಒಂದೆರಡು ಬಿಸ್ಕೆಟ್ ತಿಂದ್ಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಎಷ್ಟು ಬೇಗ ಬೆಳಗಾಗುತ್ತೆ, ಎಷ್ಟು ಬೇಗ ಸಂಜೆ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಬೇಗ ಬೇಗ ಟೈಮ್ ಹೋಗುತ್ತೆ. ಬೆಂಗಳೂರಲ್ಲಿ ಇದ್ದಾಗಲೂ ಕೂಡ ನೀವು ಎಲ್ಲ ನನ್ನ ಬ್ಲಾಗ್ ನೋಡಿರ್ತೀರ, ಆವಾಗ ನಂಗೆ ಟೈಮೇ ಹೋಗಲ್ಲ, ತುಂಬ ಬೇಜಾರಾಗುತ್ತೆ, ಒಂಟಿತನ ಕಾಡುತ್ತೆ ಅಂತಿದ್ದೆ. ಬಟ್ ಇಲ್ಲಿ ಬಂದರೆ ಕೆಲಸ, ಒಬ್ಬಳೇ ಇದ್ದರೆ ಒಂಟಿತನ, ಲೈಫೇ ಹಿಂಗೆ ಅನಿಸುತ್ತೆ ಎಲ್ಲರಿಗೂ. ಸೊ ಯಾವುದಾದ್ರೂ ಒಂದು ಕೊರತೆ ಅನ್ನೋದು ಇದ್ದೇ ಇರುತ್ತೆ ಮನುಷ್ಯಂಗೆ ಅಂತಾರಲ್ಲ ಆ ಥರ. ಸೊ ಹೆಂಗಿದ್ರೂ ಒಂದು ಕಂಪ್ಲೇಂಟ್ ಹೇಳ್ತಾನೆ ಇರ್ತೀವಿ ನಾವು. ಸೊ ಟೀ ಕುಡ್ದೆಲ್ಲ ಆದಮೇಲೆ ನಾನು ಗಿಡಗಳನ್ನೆಲ್ಲ ಬೇರೆ ಪಾಟಿಗೆ ಹಾಕಿದೆ. ಇದು ಶಂಖಪುಷ್ಪ ಅಂತಲೂ ಅಂತಾರಂತೆ, ಅಪರಾಜಿತ ಅಂತಲೂ ಅಂತಾರೆ. ಬ್ಲೂ ಕಲರ್ದು ಅನಿಸುತ್ತೆ, ಇನ್ನು ಯಾವ ಕಲರ್ ಅಂತ ಗೊತ್ತಿಲ್ಲ, ಹೂವು ಬಂದಿಲ್ಲ. ಸೊ ಎಲ್ಲದನ್ನು ನಾನು ಆ ಗ್ರೀನ್ ಕಲರ್ ಪಾಟಲ್ಲಿ ಹಾಕಿದ್ದೆ, ಯಾಕೋ ಗೊತ್ತಿಲ್ಲ ಬುಡ ಎಲ್ಲ ಕಟ್ಟಾಗ್ತಾಯಿತ್ತು, ಅರ್ಧ ಅರ್ಧಕ್ಕೆ ಗಿಡಗಳು ಸತ್ತೋಗ್ತಿತ್ತು. ಈಗ ಹಾಗಾಗಿ ಸ್ವಲ್ಪ ಉದ್ದ ಬೆಳೆದಿತ್ತು. ಹೊಸದು ಎರಡು ಪಾಟ್ ತೊಗೊಂಡು ಅದಕ್ಕೆ ಎಲ್ಲವನ್ನೂ ಹಾಕಿದ್ದೀನಿ. ಒಂದು ಆರು ಏಳು ಗಿಡಗಳು ಚಿಕ್ಕ ಚಿಕ್ಕದೆಲ್ಲದನ್ನು ಹಾಕಿದ್ದೀನಿ. ಮತ್ತು ಈ ಪಾಟ್ಗಳನ್ನು ಸ್ವಲ್ಪ ರೀಪಾಟ್ ಮಾಡಬೇಕು. ಹಾಗಾಗಿ ಕೆಂಪು ಮಣ್ಣು ತಂದಿದ್ದೆ, ಅದ್ರ ಜೊತೆಗೆ ಸ್ವಲ್ಪ ಕಾಂಪೋಸ್ಟು, ನೀಮ್ ಕೇಕು ಮತ್ತು ಕೋಕೋನೆಟ್ ಇದು ಬರುತ್ತಲ್ಲ, ಪೌಡರು ಅದು ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ರೀಪಾಟ್ ಮಾಡ್ಕೊತೀನಿ. ನೀಮ್ ಕೇಕ್ ಏನಕ್ಕೆ ಅಂತಂದರೆ ಬೇಗ ಹುಳ ಆಗಲ್ಲ, ಗಿಡಗಳಿಗೆ ಎಲೆಗಳಿಗೆಲ್ಲ ಯೆಲ್ಲೋ ಕಲರಾಗಿ ಹುಳ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಅದನ್ನು ಯೂಸ್ ಮಾಡ್ಕೊತೀನಿ. ಅದಿಲ್ಲ ಅಂತಂದರೆ ನೀವು ಬೇಕಾದರೆ ಒಂದು ಸ್ವಲ್ಪ ನೀಮ್ ಆಯಿಲ್ ಬರುತ್ತಲ್ಲ, ಅದನ್ನೊಂದು ಎರಡು ಮೂರು ಡ್ರಾಪ್ ಹಾಕ್ಕೊಂಡು ಒಂದು ಲೀಟ್ರ್ ನೀರಿಗೆ, ಈಗ ನಾನು ಮಿಕ್ಸ್ ಮಾಡಿ ಪಕ್ಕದಲ್ಲಿ ಕಾಣಿಸ್ತಾ ಇದೆ ನೋಡಿ ವೈಟ್ ಕಲರು, ಆ ಥರ ಮಿಕ್ಸ್ ಮಾಡಿ ಇಟ್ಕೊಂಡು ಸ್ಪ್ರೇ ಮಾಡ್ಕೊಬೋದು ಎಲೆಗಳಿಗೆಲ್ಲ. ಆವಾಗ ಎಲೆಗಳಿಗೆಲ್ಲ ಹುಳಗಳೆಲ್ಲ ಕೂರಲ್ಲ, ಚೆನ್ನಾಗಿ ಬರುತ್ತೆ. ಸ್ಟಾರ್ಟಿಂಗಲ್ಲಿ ನನಗೂ ಗೊತ್ತಿರಲಿಲ್ಲ, ಹಾಗೆ ಬಿಡ್ತಿದ್ದೆ. ಯೂಟ್ಯೂಬಲ್ಲೆಲ್ಲ ನೋಡಿ ತಿಳ್ಕೊಂಡು ನಾನು ಕೂಡ ಗುಲಾಬಿ ಗಿಡಗಳು ಸ್ವಲ್ಪ ಈಗ ಗ್ರೋ ಆಗಿದೆ. ಇದು ಚಿಕ್ಕ ಚಿಕ್ಕದು ಗುಲಾಬಿ ಹೂವು ಬಿಡುತ್ತಲ್ಲ ಆ ಥರದ್ದು ಪುಟಾಣಿದು, ಇದೇನೋ ಹೇಳ್ತಾರೆ, ನನಗದು ನೆನಪೇ ಆಗ್ತಾಯಿಲ್ಲ ಇವಾಗ ಪಟ್ಟ ನಂಗೆ ಹೇಳೋಕ್ಕೆ. ಸೊ ಇದನ್ನು ರೀಸೆಂಟಾಗಿ ಇನ್ನು ರೀಪಾಟ್ ಮಾಡಿದ್ದೆ, ಅದು ಸ್ವಲ್ಪ ಗ್ರೋ ಆಗ್ತಿತ್ತು. ಹಾಗಾಗಿ ದೊಡ್ಡದು ಇದಕ್ಕೆ ಶಿಫ್ಟ್ ಮಾಡೋಣ, ತುಂಬ ಚೆನ್ನಾಗಿ ಬರುತ್ತೆ ಅಂದ್ಕೊಂಡು ನಾನು ಗ್ರೀನ್ ಕಲರ್ದು ಪಾಟ್ ಇತ್ತು ಅದಕ್ಕೆ ಹಾಕ್ತಾಯಿದ್ದೀನಿ. ಈಗ ಚಿಕ್ಕ ಚಿಕ್ಕದ್ರಲ್ಲಿ ಬಂದರೆ ಮತ್ತೆ ಮತ್ತೆ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಇದಕ್ಕೆ ಹಾಕ್ಬಿಟ್ಬಿಟ್ರೆ ನಾವು ಊರಿಗೆ ಹೋಗೋವರೆಗೂ ಇದರಲ್ಲೇ ಇರುತ್ತೆ. ನೆಕ್ಸ್ಟ್ ಅಲ್ಲಿಗೆ ಹೋಗಾದ್ಮೇಲೆ ಒಂದು ದೊಡ್ಡ ಪಾಟ್ ತಗೊಂಡು ರೀಪಾಟ್ ಮಾಡ್ಕೊತೀನಿ. ಅಲೋವೆರಾನೂ ಅಷ್ಟೇ ಬೆಂಗಳೂರಲ್ಲಿ ತೊಗೊಂಡಿದ್ದಿತ್ತು, ತುಂಬ ದೊಡ್ಡದು ಒಂದು ಹಾಕಿದ್ದೆ, ಅದು ಚೆನ್ನಾಗಿ ಬಂದಿತ್ತು. ನಾನು ಕೋಲ್ಕತ್ತಾಗೆ ಹೋದ್ನಲ್ಲ ಆವಾಗ ಅದು ಹಾಳಾಗೋಗ್ಬಿಟ್ಟಿತ್ತು. ಆಮೇಲೆ ಅದರದ್ದೇ ಒಂದು ಚಿಕ್ಕದು ತೊಗೊಂಡು ಅಲೋವೆರಾ ಹಾಕಿದ್ದೆ. ಸೊ ಇವಾಗ ಒಂದು ಸ್ವಲ್ಪ ಗ್ರೋ ಆಗ್ತಿತ್ತು ರೀಪಾಟ್ ಮಾಡಿದ ಮೇಲೆ, ಅದಕ್ಕೋಸ್ಕರನೇ ಅದನ್ನು ಕೂಡ ದೊಡ್ಡದೊಂದು ಪಾಟಿಗೆ ಹಾಕಿದ್ದೀನಿ. ಆಮೇಲೆ ಬೇಕಾದರೆ ರೀಪಾಟ್ ಮಾಡ್ಕೊಳ್ಳೋಣ ಅಂತ. ಯಾವಾಗಲೂ ರೀಪಾಟ್ ಮಾಡೋ ಅವಶ್ಯಕತೆ ಇರಲ್ಲ, ಒಂದು ಸ್ವಲ್ಪ ಮೇಲೆ ಮೇಲ್ಗಡೆದು ಎರಡು ತಿಂಗಳು ಮೂರು ತಿಂಗ್ಳಿಗೆ ಒಂದು ಸಲ ಮೇಲ್ಗಡೆ ಇರೋ ಮಣ್ಣೆಲ್ಲ ಒಂದು ಎರಡು ಮೂರು ಇಂಚಷ್ಟು ತೆಗೆದುಬಿಟ್ಟು ಅದಕ್ಕೆ ಮಾಮೂಲಿ ಹೊಸ ಮಣ್ಣು ಮತ್ತು ಗೊಬ್ಬರ ಎಲ್ಲದನ್ನು ಕೋಕೋನಟ್ ಪೇಟ್ ಅದೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಮತ್ತು ನೀರನ್ನೂ ಅಷ್ಟೇ, ಜಾಸ್ತಿ ನೀರು ಹಾಕಿದ್ರೆ ಒಳಗಡೆ ಬೇರೆಲ್ಲ ಸತ್ತೋಗುತ್ತೆ. ತುಂಬ ಮಣ್ಣು ಒಣಗಿರುತ್ತಲ್ಲ, ಆ ಒಣಗಿರೋ ಟೈಮಲ್ಲಿ ಹಾಕಬೇಕಾಗುತ್ತೆ. ಕೆಲವೊಂದೊಂದು ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಆ ಗಿಡಗಳ ಫೋಟೋನ ತೆಗೆದ್ಬಿಟ್ಟು ಗೂಗಲಲ್ಲಿ ಹಾಕ್ಬಿಟ್ಟು ನೋಡಿ, ಯಾವಾಗ ಎಷ್ಟು ನೀರು ಹಾಕಬೇಕು, ಎಷ್ಟು ಸೂರ್ಯನ ಬಿಸಿಲು ಬೇಕು, ಪ್ರತಿಯೊಂದೂ ಅದು ನಿಮಗೆ ಹೇಳುತ್ತೆ. ಸೊ ಆವಾಗ ನಿಮಗೆ ತುಂಬ ಯೂಸ್ ಆಗುತ್ತೆ. ಇದು ಮಲ್ಲಿಗೆ ಗಿಡನೋ ಕಾಕಡ ಗಿಡನೋ ನನಗೆ ಅಷ್ಟು ಗೊತ್ತಿಲ್ಲ, ಇಲ್ಲೇ ಇದ್ದಿದ್ದು ಗಿಡಗಳು ಎಲ್ಲ ಹಾಳಾಗ್ಬಿಟ್ಟಿತ್ತು. ನಾನು ಕಟ್ ಮಾಡಿ ಕಟ್ ಮಾಡಿ ಒಂದೊಂದು ಪಾಟ್ಗಳಿಗೆ ಹಾಕಿದೆ, ಒಂದು ಸ್ವಲ್ಪ ಗ್ರೋ ಆಗಿತ್ತು. ಹಾಗಾಗಿ ಇವಾಗ ಬೇರೆ ಪಾಟಿಗೆ ಶಿಫ್ಟ್ ಮಾಡಿದೆ.
ಸೊ ಅದರದ್ದೇ ಯಾವ ಮಿಕ್ಸಿನೂ ಇಲ್ದಲೆ ನ್ಯಾಚುರಲ್ಲಾಗಿ ಜ್ಯೂಸ್ ಮಾಡಿಕೊಂಡೆ.
ಮನೇಲಿ ಸ್ವಲ್ಪ ಆರೆಂಜು ಇತ್ತು.
ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು, ವಿತೌಟ್ ಶುಗರು. ಸಖತ್ ಇಷ್ಟ ಆಯಿತು ನನಗೆ. ಸೊ ಇದಿಷ್ಟು ನನ್ನ ದಿನಚರಿ ವಿಡಿಯೋ ಆಗಿತ್ತು. ಹೇಗಿತ್ತು ವಿಡಿಯೋ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಂಡ್ವರೆಗೂ ವಿಡಿಯೋ ನೋಡಿರೋ ಎಲ್ರಿಗೂ thank you so much. ಹಾಗೆ ಆರೆಂಜು ಸಿಪ್ಪೆಗಳನ್ನ ವೇಸ್ಟ್ ಮಾಡಬೇಡಿ, ಒಣಗಿಸಿಟ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಅಂತ ಹೇಳ್ತೀನಿ.